ಸ್ನೇಹಿತರೆ, ಅಲ್ಲಿ ಬೆಟ್ಟದ ಮೇಲೆ ಕಾಣ್ತಾ ಇದೆಯಲ್ಲ, ಅದು ಮುಡುಕುತೊರೆಯ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಬೆಟ್ಟದ ಕೆಳಗೆ ಶಾಂತವಾಗಿ ಹರಿಯುತಿಹಳು ಕಾವೇರಿ. ಇವೆರಡರ ನಡುವಿನ ವಿಶಾಲ ಬಯಲೀಗ ಮುಡುಕುತೊರೆಯ ವಾರ್ಷಿಕ ಜಾನುವಾರು ಜಾತ್ರೆಯ ಅಂಗಣವಾಗಿ ಪರಿವರ್ತಿತವಾಗಿದೆ. ಮೊನ್ನೆ ಭಾನುವಾರದಿಂದ ಶುರುವಾದ ಮುಡುಕುತೊರೆ ಜಾತ್ರೆಯಲ್ಲಿ ಮೇಳೈಸುವುದು ಸಾವಿರಾರು ಹಳ್ಳಿಕಾರ್ ಎತ್ತುಗಳು. ಮುಡುಕುತೊರೆಯಲ್ಲಿ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಿರುವುದರಿಂದ ಜಾತ್ರೆಯ ಧಾರ್ಮಿಕ ಆಚರಣೆಯಲ್ಲಿ ವಿಜೃಂಭಣೆ ಇಲ್ಲ ಎಂದು ಜಿಲ್ಲಾಡಳಿತ ಸ್ಪಷ್ಟಪಡಿಸಿದ್ದರೂ ಜಾನುವಾರು ಜಾತ್ರೆಗೆ ಮಾತ್ರ ಯಾವುದೇ ಎಗ್ಗಿಲ್ಲ. ರೈತಾಪಿ ಬಾಂಧವರು ದಿನಮುಂಚಿತವಾಗಿ ತಮ್ಮ ರಾಸುಗಳೊಡನೆ ಆಗಮಿಸಿ ರಸ್ತೆಯ ಇಕ್ಕೆಡಗಳಲ್ಲಿ ವಾರದ ಕಾಲ ನಡೆಯುವ ಜಾತ್ರೆಗೆ ಸಜ್ಜಾಗಿ ಬಂದಿದ್ದಾರೆ. ತಮ್ಮ ಪ್ರೀತಿಯ ಹಳ್ಳಿಕಾರು ರಾಸುಗಳನ್ನು ಸಿಂಗರಿಸಿ ಸಡಗರದಿಂದ ಜಾತ್ರೆಗೆ ಕಳೆ ತಂದಿದ್ದಾರೆ.
ಪ್ರಸ್ತುತ ಈ ಭಾಗದಲ್ಲಿ hallikar ರಾಸುಗಳ ಜನಪ್ರಿಯತೆ ಎಷ್ಟಿದೆ ಎಂದು ಅರಿಯಲು ಈ ಜಾತ್ರೆಗೆ ಬರಬೇಕಣ್ರಿ. ಸಾವಿರಾರು hallikar ಜೋಡೆತ್ತುಗಳನ್ನು ಇಲ್ಲಿ ನೋಡಬಹುದು. ಕೆಲವಂತೂ ಸೆಲೆಬ್ರಿಟಿ ಸ್ಟೇಟಸ್ ಹೊಂದಿರುವ ಹೋರಿಗಳು. ಜಾಲತಾಣಗಳಲ್ಲಿ ಇವಕ್ಕೆ ಸಹಸ್ರಾರು ಫಾಲೋವರ್ಸ್ ಇದ್ದಾರೆ. ಬಹಳ ಹೃದಯಸ್ಪರ್ಶಿ ಬೆಳವಣಿಗೆ ಎಂದರೆ ಯುವಜನರು hallikar ರಾಸುಗಳ ಬಗ್ಗೆ ಬೆಳೆಸಿಕೊಂಡಿರುವ ಒಲವು. ಅನೇಕ ಯುವ ಉದ್ಯಮಿಗಳು, ಟೆಕ್ಕಿಗಳು hallikar ಎತ್ತುಗಳ ಒಡೆಯರಾಗಲು ಹಾತೊರೆಯುವುದು ವಿಶೇಷ. ಬನ್ನಿ, ಮೈಸೂರು ಸರಹದ್ದಿನ ಅತಿದೊಡ್ಡ ಜಾನುವಾರು ಜಾತ್ರೆ ಮುಡುಕುತೊರೆ ಜಾತ್ರೆಗೆ ಒಂದು ರೌಂಡ್ ಹಾಕಿ ಬರೋಣ. ಹಾಗೆಯೇ ಜಾತ್ರೆಯಲ್ಲಿ ಎತ್ತುಗಳೊಂದಿಗೆ ಪಾಲ್ಗೊಂಡ ಕೆಲವರನ್ನು ಮಾತನಾಡಿಸೋಣ. ಸರ್, ನಿಮ್ಮ ಹೆಸರೇನು?
ರವಿ ಅಂತ ಸರ್.
ಯಾವ ಊರಿಂದ ಬಂದಿದ್ದೀರಿ?
ಕಡ್ ಕಡ್ಕೊಳದಿಂದ ಸರ್.
ಏನ್ ನಿಮ್ದು ಉದ್ಯೋಗ?
ಉದ್ಯೋಗ ಇದೇನೆ ಸರ್, ಕೃಷಿನೇ ಉದ್ಯೋಗ.
ಕೃಷಿ. ಕೃಷಿನೇ ಉದ್ಯೋಗ.
hallikar ಸೋಕಿನೇ ನಮ್ಮ ಲೈಫ್.
ಓ, ಸಂತೋಷ. ಈ ಹೋರಿಗಳೆಲ್ಲ ನಿಮ್ದೇನಾ?
ನಮ್ಮದೇ ಸರ್.
ಓಕೆ. ಎಷ್ಟು ಎತ್ತುಗಳನ್ನು ತಂದಿದ್ದೀರಾ ಇಲ್ಲಿಗೆ?
ಸರ್ ಇಲ್ಲಿ ನಮ್ಮ ಸ್ನೇಹಿತರು ನಾವೆಲ್ಲ ಸೇರಿಸಿ ಒಂದು ಹದಿನೈದು ಎತ್ತು ತಂದಿದ್ದೀವಿ ಸರ್.
ನೀವು ಪ್ರತಿ ವರ್ಷ ಇಲ್ಲಿ ಈ ಫೇರಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ?
ಪ್ರತಿ ವರ್ಷ ಇಲ್ಲೇ ಇರ್ತೀವಿ ಸರ್.
ಹಾಂ ಹಾಂ.
ನಾವೊಂದು ಇಪ್ಪತ್ತು ವರ್ಷ ಆಯ್ತು ಈ ಜಾಗ ಬಂದು ಸರ್. ಈ ಇಪ್ಪತ್ತು ವರ್ಷದಿಂದ ಇಲ್ಲೇ ಕಟ್ತಾ ಇದೀವಿ.
ಓಹೋ, ಬರೀ hallikar ಎತ್ತುಗಳನ್ನು ಮಾತ್ರ ತಂದಿದ್ದೀರಾ?
ನಾವು ಬರೀ hallikar ಎತ್ತ ಯಾವಾಗಲೂ ತರೋದು ಅದೇನೆ ಸರ್.
ಓ, ಯಾಕೆಂದ್ರೆ hallikar ಎತ್ತುಗಳನ್ನೇ ತರ್ತೀರಾ? ಮತ್ತು ಇಲ್ಲಿ ನೋಡಿದ್ರೆ ಬರೀ hallikar ಎತ್ತುಗಳೇ ಇದೆ.
Sir hallikar ಅಂದರೆ ನಮ್ಮ ವಿಶೇಷ ಅಂದರೆ hallikar ಹಳ್ಳಿಕಾರೇ ಒಂದು ವಿಶೇಷ ಅಲ್ವಾ ಸರ್.
I mean, ಹಾಂ, ಏನು ವಿಶೇಷ? ಹ್ಞೂ ಹ್ಞೂ ಹ್ಮ್ ಹ್ಮ್ ಅದು ನಮ್ಮ ನೇಟಿವ್ ತಳಿ ಅಲ್ವಾ, ದೇಸಿ ತಳಿ ಅಲ್ವಾ?
ಹಳ್ಳಿಕಾರೇ ಒಂದು ವಿಶೇಷ. ಆ ದೇಸಿ ನಮ್ಮ ದೇಸಿ
ರೈತನ ಮಿತ್ರ ಅದು.
ರೈತರ ಮಿತ್ರ ಸರ್ ಅದು. ಅದು ಇವಾಗಿಂದಲ ನಮ್ಮ ಮುತ್ತಾತ ತಾತನ ಕಾಲದಿಂದ hallikar ರೈತನ ಆಸ್ತಿ
ನಿಮ್ಮ ಹ್ಮ್ ಹ್ಮ್ ಇಲ್ಲಿ ವ್ಯಾಪಾರ ವಹಿವಾಟು ಜೋರಾಗಿ ನಡೆಯುತ್ತಲ್ವಾ?
ನಡೀತದೆ ಸರ್.
ಓಕೆ. ನಿಮ್ಮ ಜೋಡಿಗಳಿಗೆ ಏನು ಕ್ರಯ ನಿಗದಿ ಮಾಡ್ತೀರಾ ರಫ್ಲಿ ಅಂದಾಜು
ಅಂದಾಜು ಸರ್ ಆ ಕಡೆ ಎರಡು ಹೊತ್ತು ವ್ಯಾಪಾರ ಹೇಳ್ತಾ ಇದ್ವಿ, ಎರಡು ಹೊತ್ತು ಲಾಸ್ಟು ಒಂದು ಅರವತ್ತು ಎಪ್ಪತ್ತು ಬಂದರೆ ಕೊಡ್ತೀವಿ ಸರ್.
ಎಷ್ಟು? ಓಕೆ, ಹಾಂ ಕೊಡ್ತೀರಿ.
ಹಾಂ ಹಾಂ ಇವು ಮೂರು ಚಿಲ್ಲರೆ ಹೇಳ್ತಾ ಇದ್ವಿ, ಅದ್ರ ಪಕ್ಕದ್ದು ಅವು ಒಂದು ಎರಡು ನಲವತ್ತು ಐವತ್ತು ಬಂದರೆ ಕೊಡ್ತೀವಿ.
ಹಾಂ, ಜೋಡಿಯಾ? ಹಾಂ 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 ಇವೆಲ್ಲ ಕೃಷಿ ಚಟುವಟಿಕೆಗೆ ಬಳಸುವಂಥ
ಹಾಂ ಬಳಸ ಕೃಷಿ ಮಾಡೇ ಇಲ್ಲಿ ಬರ್ತಾರೆ ಸರ್.
ಎತ್ತುಗಳೇನಾ? ಹಾಂ ಹಾಂ ನಿಮ್ಮಲ್ಲಿ ಎಷ್ಟು ಜೊತೆ ಇದೆ ಈಗ?
ಇವಾಗ ಐದು ಜೊತೆ ಒಂಟಿ, ಆರು ಜೊತೆ ಒಂಟಿ ಇದ್ದಾವೆ ಸರ್.
ಹ್ಞೂ ಓ ಓಕೆ. ಆರು ಜೊತೆ ಒಂಟಿ ಅಂದರೆ ಆರು ಜೊತೆ ಪ್ಲಸ್ ಒಂದಾ?
ಆರು ಜೊತೆ ಪ್ಲಸ್ ಒಂದು ಆ ಕಡೆದು ಒಂಟಿ ಇದೆ.
ಹಾಂ ಹಾಂ ಓಕೆ. ಓ, ಅದು ತಳಿ ಸಂವರ್ಧನೆಗಾಗಿನಾ?
ಹಾಂ ಅದು ಅದು ರೈಸ್ ಇತ್ತು ಸರ್.
ರೇಸಿಗ?
ಹಾಂ
ಓಹೋ, ಇಲ್ಲಿವರೆಗೆ ವಿನ್ ಆಗಿದೆಯಾ?
ಹಾಂ ಒಂದು ಒಂದು ನಾಲ್ಕೈದು ತಪ್ಪ ಇದು ಮಾಡಿದೆ ಸರ್, ಪಾಸ್ ಆಗೈತೆ, ಪಾಸ್ ಆಗಿದೆ.
ಹಾಂ ಹಾಂ ಓಕೆ. ಇಲ್ಲಿ ಮುಡುಕುತೊರೆ ಜಾತ್ರೆ ಎಷ್ಟು ದಿನದ ಜಾತ್ರೆ ಇದು?
ಇದು ಏಳು ದಿನದ ಹತ್ರ ಸರ್ ದನದ್ದು.
ಏಳು ದಿನದ್ದು. ಹಾಂ ಹಾಂ
ಆಚೆಗೆ ಇನ್ನುವೇ ರಥ ಇವೆಲ್ಲ ಮಾಮೂಲಿ, ದನ ಮಾತ್ರ ಏಳು ದಿನ ನಡೀತದೆ ದನಗಳ ಜಾತ್ರೆ.
ಹ್ಞೂ ಹ್ಞೂ ಏಳು ದಿನದ ದನಗಳ ಜಾತ್ರೆ ಇದು. ಬಹಳ ದೊಡ್ಡ ಜಾತ್ರೆ ಅಲ್ವಾ ಇದು?
ದೊಡ್ಡ ಜಾತ್ರೆ ಸರ್, ನಮ್ಮ ಮೈಸೂರು ಜಿಲ್ಲೆಗೆ ದೊಡ್ಡ ಜಾತ್ರೆ.
ಹಾಂ ಹಾಂ ಮೈಸೂರು ಜಿಲ್ಲೆಗೆ ದೊಡ್ಡ ಜಾತ್ರೆ.
ದೊಡ್ಡ ಜಾತ್ರೆ
ಓಕೆ. ಸುಮಾರು ಈ ಏಳು ದಿನದಲ್ಲಿ ಇಲ್ಲಿ ಎಷ್ಟು ವಹಿವಾಟು ನಡೀಬೋದು ಟೋಟಲ್?
ನಡೀತದೆ ಸರ್, ಸುಮಾರು ಒಂದು ಹತ್ತು ಕೋಟಿ ಮೇಲೆ ನಡೀತದೆ ಮೇಲೆ.
ಹಾಂ ಹಾಂ ಹತ್ತು ಕೋಟಿ ಮೇಲೆ ನಡೀತದೆ. ನಿಮಗೆ ಇಲ್ಲಿ ಬೇಕಾದಂಥ ಸೌಕರ್ಯಗಳನ್ನೆಲ್ಲ ಕೊಟ್ಟಿದ್ದಾರಾ?
ಪ್ರತಿಯೊಂದು ಸೌಕರ್ಯ ಕೊಟ್ಟಿದ್ದಾರೆ ಸರ್, ಲೈಟು, ನೀರು ಪ್ರತಿಯೊಂದು ಕೊಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ. ಸೊ ನೀವೆಲ್ಲ ಖುಷಿಯಾಗಿದ್ದೀರಿ ಈ ವಿಚಾರದಲ್ಲಿ.
ಖುಷಿ.
ಓಕೆ, ಒಳ್ಳೇದಾಗಲಿ. ಈ ಜಾತ್ರೆಯಲ್ಲಿ ನಿಮಗೆ ಒಳ್ಳೆ ವ್ಯಾಪಾರ ನಡೀಲಿ. ಸೊ ಬಹಳ ಸುಂದರವಾದ ಎತ್ತುಗಳನ್ನು ತಂದಿದ್ದೀರಿ, ಅಭಿನಂದನೆಗಳು. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ಹೇಳಿ ಸರ್. ಗೋವಿಂದ ಅಂತ
ಯಾವೂರಿಂದ ಬಂದಿದ್ದೀರಾ?
ಸರ್. ನಾವು ತಲಕಾಡು ಮಾಲಂಗಿಂದ.
ನಿಮ್ಮ ಎತ್ತುಗಳು ಎಷ್ಟು ಜೊತೆ ಇದ್ದಾವೆ ಇಲ್ಲಿ?
ನಮ್ಮ ಮೂರು ಜೊತೆ ಇದಾವೆ ಸರ್.
ಬರೀ hallikar ಎತ್ತುಗಳು ಮಾತ್ರನಾ?
ಹೌದು ಸರ್.
ಹೋರಿಗಳು ಇದಾವ?
ಬೋರಿಲ್ಲ ಸರ್, ಬರೀ ಎತ್ತುಗಳು.
ಎಲ್ಲ ಎತ್ತುಗಳೇ. ನೀವು hallikar ಮಾತ್ರ ಸಾಕೋದಾ?
ಹೌದು ಸರ್.
ಏನ್ ಕಾರಣ?
ಕೆಲ್ಸಕ್ಕೆ ಚೆನ್ನಾಗಿರ್ತಾವಂತೆ ಸರ್.
ಓ, ಇಲ್ಲಿ ನೋಡಿದ್ರೆ ಬಹುಶಃ ನೂರಕ್ಕೆ ನೂರು hallikar ಇದ್ದಂಗಿದ್ದಾವೆ.
ಹೌದು ಸರ್.
ಯಾಕೆ ಈಗ ಹಳ್ಳಿಕಾರನ ಟ್ರೆಂಡ್ ಅಷ್ಟೊಂದು ಜಾಸ್ತಿ ಇದೆ?
ಸರ್ ಅಷ್ಟು ತಿರುಗಾಡ್ತವೆ ಅವು, ಕೆಲ್ಸಕ್ಕೆ ಚೆನ್ನಾಗಿರ್ತವೆ.
ಆಹಾ ಓ
ಬೇರೆ ಬೇರೆ ಥರ ಅವು ಇಲ್ಲ ಸೇರ್ತವೆ ಅಂದರೆ ಅವು ಹಾಲು ಕೊಡ್ತವೆ ಸರ್, ಕೆಲಸ ಮಾಡಕ್ಕೆ ಬರಲ್ಲ.
ಆಹಾ ಓ, hallikar ದನಗಳು ಹಾಲು ಚೆನ್ನಾಗಿ ಕೊಡ್ತವೆ, ಮತ್ತೆ ಎತ್ತುಗಳು ಕೆಲಸಕ್ಕೆ ಸೂಟ್ ಆಗ್ತವೆ, ಆ ಥರ.
ಹೌದು ಸರ್. ಹೌದು ಸರ್.
ಹ್ಮ್ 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 ಒಂದು ಜೊತೆ ಎತ್ತನ್ನ ನೀವು ಎಷ್ಟು ಕ್ರಯಕ್ಕೆ ಸೇಲ್ ಮಾಡ್ಬೇಕಂತ ಇದ್ದೀರಿ?
ಸರ್ ನಮ್ಮವು ಈಗ ಒಂದೂವರೆ ಒಂದೂವರೆ ಎರಡು ಜೊತೆ ಇದಾವೆ ಸರ್.
ಹಾ ಹಾ
ಒಂದು ಎಂಬತ್ತರ ಒಂದು ಜೊತೆ ಇದಾವೆ.
ಓ, ಏನಾದರೂ ವ್ಯಾಪಾರ ಆಯ್ತಾ ಅಥವಾ?
ವ್ಯಾಪಾರ ಆಗಿಲ್ಲ ಸರ್, ವ್ಯಾಪಾರ
ಓಕೆ. ನೀವು ಪ್ರತಿ ವರ್ಷ ಇಲ್ಲಿ ಜಾತ್ರೆಗೆ ಬರ್ತೀರಾ?
ಬರ್ತೀವಿ ಸರ್.
ಓಕೆ.
ನಿಮ್ಮ ವೃತ್ತಿ ಏನು?
ಸರ್ ಇದೆ ಸರ್, ಇದು ಸಾಕಾದ ಇದ್ರ ಕೆಲಸ ಮಾಡೋದ, ವ್ಯವಸಾಯ ಮಾಡೋದ.
ಹಾ ಹಾ ವ್ಯವಸಾಯ. ಓಕೆ. ಸೊ ಈ hallikar ಎತ್ತುಗಳು ರೈತನ ಮಿತ್ರನೇ ಅಲ್ವಾ?
ಹೌದು ಸರ್,
ರೈತನಷ್ಟೇ ದುಡಿತಾವೆ ಅವುಗಳು, ಹೌದಾ?
ನಮಗಿಂತ ಜಾಸ್ತಿನೇ ದುಡಿತಾವೆ ಸರ್.
ಓ, ಬಹಳ ಸುಂದರವಾದ ಎತ್ತುಗಳಿದಾವೆ ಮತ್ತು ಆಕಾರದಲ್ಲೂ ಕೂಡ ಬಹಳ ದೊಡ್ಡ ಇದಾವೆ. ಇವುಗಳಿಗೆ ತಿನ್ನಕ್ಕೆ ಏನ್ ಹಾಕ್ತೀರಾ?
ಸರ್ ಮಾ ಮತ್ತೆ ಒಣಲು ಮತ್ತು ಉರುಳಿ, ರವೆ ಬೂಸ
ಹ್ಮ್ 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 ಇವುಗಳಿಗೆ ಮೇಂಟೆನೆನ್ಸ್ ಹೇಗೆ, ತುಂಬಾ ಇದೆಯಾ ಅಥವಾ?
ಮೇಂಟೆನೆನ್ಸ್ ಇದೆ ಸರ್.
ಹ್ಮ್
ಅವಕ್ಕೆ ದಿನಕ್ಕೆ ಎರಡು ಟೈಮ್ ತಿಂಡಿ ಕೊಡಬೇಕು, ನೋಡ್ಕೋಬೇಕು, ಮೇಂಟೆನೆನ್ಸ್ ಇದೆ.
ಹ್ಮ್ ಹ್ಮ್ ಮತ್ತೆ ಇವು ಸೌ ಸೌಮ್ಯ ಸ್ವಭಾವದವ ಅಥವಾ ಸ್ವಲ್ಪ ಅಗ್ರೆಸಿವ್ ಇರ್ತಾವೆ?
ಒಂದೊಂದು ಇರ್ತಾವೆ ಸರ್, ಒಂದೊಂದು ಇರಲ್ಲ.
ಹೌದಾ? ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ಪ್ರಸಾದ್ ಅಂತ.
ಪ್ರಸಾದ್.
ಹಾಂ ಸರ್, Ujaganpura sir, Chamarajanagar side sir.
ಯಾವ ಊರಿಂದ ಬಂದಿದ್ದೀರಾ? ಎಲ್ಲಿ ಅದು? Chamarajanagar ಡಿಸ್ಟ್ರಿಕ್ಟಾ? ಓಕೆ. ಈ ಜಾತ್ರೆ ಎಷ್ಟು ದಿವಸ ನಡೆಯುತ್ತೆ?
ಸರ್ ಇಲ್ಲಿ ಒಂದು ಹತ್ತು ದಿನ ನಡೆಯುತ್ತೆ ಸರ್.
ನೀವು ಯಾವಾಗ ಬಂದ್ರಿ ಇಲ್ಲಿಗೆ?
ಸರ್ ನಾವು ಮೂರು ದಿನ ಆಯ್ತು ಸರ್ ಇವತ್ತು ಬಂದು.
ಓಕೆ. ಎಷ್ಟು ಜೊತೆ ಎತ್ತುಗಳನ್ನು ತಂದಿದ್ದೀರಾ?
ಸರ್ ನಾವು ಇದೊಂದೇ ಜೊತೆ.
ಒಂದೇ ಜೊತೆ.
ಹ್ಞೂ ಸರ್.
ಇದು hallikar ಅಲ್ವಾ?
ಹ್ಞೂ ಸರ್, ಹಳ್ಳಿಕ್ಕೆ
ನೀವು ಹಳ್ಳಿಕಾರನ್ನೇ ಯಾಕೆ ತಗೊಳ್ಳಿದ್ದು ತಗೊಂಡಿರಿ?
ಸರ್ ಒಂದು ಸ್ವಲ್ಪ ಕ್ರೇಜಿ ಸರ್, ಖುಷಿ ಇಷ್ಟ.
ಆಹಾ.
ಹೌದು ಸರ್.
ಇಲ್ಲಿ ಬಂದಿರೋ ಎತ್ತುಗಳಲ್ಲಿ ನೂರಕ್ಕೆ ಆಲ್ಮೋಸ್ಟ್ ನೂರು ಕೂಡ ಹಳ್ಳಿಕಾರ ಇದೆ.
ಹ್ಞೂ ಸರ್, ಹಳ್ಳಿ ಕಡೆನೇ ಜಾಸ್ತಿ ಸರ್.
ಯಾಕೆ hallikar ಮಾತ್ರ ಜನ ಪ್ರಿಫರ್ ಮಾಡ್ತಾ ಇದ್ದಾರೆ?
ಅಂದರೆ ಒಂದು ಸ್ವಲ್ಪ ಈಗಿನ ಪೀಳಿಗೆ, ಹಿಂದಿನ ಪೀಳಿಗೆಯಲ್ಲಿ ಇದು ಜಾಸ್ತಿ ಇದು ಮಾಡ್ತಿದ್ರು, ಇವಾಗ ಕಮ್ಮಿ. ಆದರೂ ಹುಡುಗರು ಇವಾಗ ಇದು ಮಾಡ್ತಾ ಇದ್ದಾರೆ.
ಹಾ ಹಾ.
ಇವಾಗ ಒಂದು ಸ್ವಲ್ಪ ಇಷ್ಟಪಡ್ತಾ ಇದ್ದಾರೆ ಸರ್.
ಈ ಎತ್ತುಗಳು ಸೌಮ್ಯ ಸ್ವಭಾವದವ,
ಹ್ಞೂ ಸರ್, ಸೌಮ್ಯ ಸವಾಲ ಸರ್,
ಕಂಟ್ರೋಲ್ ಮಾಡ್ಲಿಕ್ಕೆಲ್ಲ ಏನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ ಸರ್. ನಾವು ಯಾವ ರೀತಿ ಟ್ರೀಟ್ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ ಸರ್.
ಹಾ ಹಾ ಹಾ. ಹೌದಾ?
ಹೌದು
ಹ್ಮ್ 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 ನಿಮ್ಮಲ್ಲಿ ಎಷ್ಟು ಜೊತೆ ಹೋರಿಗಳಿದ್ದಾವೆ?
ಸರ್, ನಮ್ಮದು ಇದೊಂದೇ ಜೊತೆ ಸರ್, ಒಂದೇ.
ಒಂದೇ ಇರೋದು. ಓಕೆ. ಈ ಜಾತ್ರೆಯಲ್ಲಿ, ದನಗಳ ಜಾತ್ರೆಯಲ್ಲಿ ನಿಮಗೆ ಬೇಕಾದ ಸವಲತ್ತುಗಳೆಲ್ಲ ಕೊಟ್ಟಿದ್ದಾರಾ?
ಹೌದು ಸರ್, ಪರವಾಗಿಲ್ಲ ಸರ್, ಸವಲತ್ತುಗಳು ಕೊಟ್ಟಿದ್ದಾರೆ ಸರ್.
ಹಾ ಹಾ ಹಾ. ನಿಮ್ಮ ಜೋಡಿಗೆ ಎಷ್ಟು ರೇಟ್ ಫಿಕ್ಸ್ ಮಾಡಿದ್ದೀರಿ?
ಸರ್ ರೇಟ್ ಏನಿಲ್ಲ, ಒಂದು ಐವತ್ತು ಹೇಳ್ತಾ ಇದ್ದೆ, ಲಾಸ್ಟಲ್ಲಿ ಒಂದು ಮೂವತ್ತಕ್ಕೆ ಬಂದಿದ್ದೀವಿ ಸರ್.
ಹಾ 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 ಹಾ.
ಇನ್ನೂ ಅಲ್ಲಾಗಿಲ್ಲ ಸರ್, ಹಾಲಲ್ಲ ಸರ್, ಹಾಲಲ್ಲ.
ಓ, ಅಂದ್ರೆ ಎಷ್ಟು? ಹಾ ಹಾ. ಒಂದು ವರ್ಷ ಆಯ್ತಾ ಈ ಎತ್ತುಗಳಿಗೆ?
ಹೌದು ಸರ್, ಒಂದು ಒಂದೂವರೆ ವರ್ಷ ಒಂದೂವರೆ ವರ್ಷ ಆಗಿದೆ ಸರ್.
ಒಂದೂವರೆ ವರ್ಷನಾ?
ಹಾಲಲ್ಲ
Okay okay okay. So sale ಆಗುವಂತ ಭರವಸೆ ಇದೆಯಾ?
ಸರ್, ಆಯ್ತು ಸರ್.
ಆಗುತ್ತೆ. ಸರಿ, ಸ್ವಲ್ಪ ವ್ಯವಹಾರದಲ್ಲಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ.
ಹಾಂ ಕೊಡ್ತೀವಿ ಸರ್.
ಓಕೆ. ಮತ್ತೆ ನೀವು ಇನ್ನೊಂದು ಬೈ ಮಾಡ್ಲಿಕ್ಕಿದೆಯಾ, ಇನ್ನೊಂದು ತಗೊಳ್ಲಿಕ್ಕಿದೆಯಾ?
ಹೌದು ಸರ್, ಸರ್ ಬಂದರೆ ತಗೋತೀವಿ ಸರ್, ಇಲ್ಲ ಸರ್.
ತಗೋತೀರಿ. ಓಕೆ. ಮತ್ತೆ ಇವುಗಳ ಮೇಂಟೆನೆನ್ಸ್ ಎಲ್ಲ ಹೇಗೆ, ಪರವಾಗಿಲ್ವಾ?
ಹಾಂ ಪರವಾಗಿಲ್ಲ ಸರ್.
ಹಾ, ಏನು ಆಹಾರ ಕೊಡ್ತೀರಿ ಇವುಗಳಿಗೆ?
ಸರ್ ಬೂಸೆ, ರವಾ ಬೂಸೆ, ಹುಳಿ ನುಚ್ಚು, ಒಂದು ಸ್ವಲ್ಪ ಚಕ್ಕೆ ಗಿಕ್ಕೆ ಹಿಂಡಿ ಬರುತ್ತೆ.
ಹ್ಮ್ ಹ್ಮ್. ಓಕೆ. ಸೊ ಇವುಗಳು ನಮ್ಮ ಹವಾಗುಣಕ್ಕೆಲ್ಲ ಚೆನ್ನಾಗಿ ಹೊಂದಿಕೊಳ್ತವೆ.
ವರ್ಕೌಟ್ ಆಗುತ್ತೆ ಸರ್, ಹೊಂದ್ಕೊತ ಸರ್.
ಓಕೆ ಓಕೆ. ಈಗಂತೂ hallikar ಹವಾನೆ ಸಿಕ್ಕಾಪಟ್ಟೆ ಜನರಿಗೆ ಕ್ರೇಜ್ ಇದೆ ಅಲ್ಲ?
ಹೌದು ಸರ್, hallikar ಅವನೇ ಸರ್. ಹೌದು ಸರ್.
ಓಕೆ. ನೀವು ಕೂಡ ಬೀಜದ ಹೋರಿಗಳನ್ನೇನಾದ್ರು ಸಾಕಿದ್ದೀರಾ?
ಇಲ್ಲ ಸರ್, ಆ ರೀತಿ ಏನಿಲ್ಲ ಸರ್.
ಸಂತೋಷ, ಅಭಿನಂದನೆಗಳು. ಸೊ ನಿಮ್ದು ವ್ಯಾಪಾರ ಚೆನ್ನಾಗಾಗ್ಲಿ.
Thanks. Okay sir, thanks.
ನಮಸ್ಕಾರ, ತಮ್ಮ ಹೆಸರೇನು?
ನೀವು ಪ್ರಸಾದ್, ಅವರು ಪ್ರಸಾದ್, ಇಬ್ರು ಪ್ರಸಾದ್, ನೀವಿಬ್ರು.
ಹೌದು, ಶಿವಪ್ರಸಾದ್ ನಾನು
ಸರಿ ಸರಿ. ಶಿವಪ್ರಸಾದ್ ಅವರು ಎಲ್ಲಿಂದ ಬಂದಿದ್ದೀರಾ?
ಸರ್. ನಾವು ಮೂಗೂರು, ನಾವು ಮೂಗೂರು ಮಾಡ
ಮೂಗೂರು. ಓಕೆ. ಎಷ್ಟು ಜೊತೆ ಎತ್ತುಗಳನ್ನು ತಂದಿದ್ದೀರಾ?
ಸರ್. ನಮ್ಮ ಇದೊಂದು ಜೊತೆ, ಆ ಕಡೆ ಒಂದು ಜೊತೆ ಇದೆ
ಹ್ಞೂ. ಓ, ಏನು ರೇಟ್ ಫಿಕ್ಸ್ ಮಾಡಿದ್ದೀರಾ?
ಸರ್. ಒಂದು ಮೂವತ್ತು.
ಒಂದು ಮೂವತ್ತು ಜೋಡಿಗ?
ಹೌದು, ಅದು ಜೋಡಿ ಸರ್ ಜೊತೆ.
ಓಕೆ. ಇವುಗಳ ಕೊಂಬು ಭಾಳ ಅಟ್ರಾಕ್ಟಿವ್ ಆಗಿದೆ. ಈ ಕೊಂಬಿನ ಬಗ್ಗೆ ಸ್ವಲ್ಪ ಹೇಳಿ, ಹೆಂಗಿದನ್ನ ಈ ಥರ ಶೇಪ್ ಕೊಡ್ತೀರಾ, ಇದು ಸ್ವಲ್ಪ ಹೇಳಿ.
ಹೌದು ಸರ್, ಇದು ಇಲ್ಲಿವರೆಗೆ ನ್ಯಾಚುರಲ್ ಆಗಿರೋದು.
ಹ್ಞೂ
ಮತ್ತು ಇದನ್ನ ಇದ್ರ ಸಿಪ್ಪೆ ಇರುತ್ತಲ್ಲ ಸರ್, ಇದ್ರ ಸಿಪ್ಪೆನ ತೆಗೆದು ಇಲ್ಲಿ ಮಿಕ್ಸ್ ಮಾಡಿ ಗಮ್ ಜೊತೆ ಹಾಕಿ ಅಂಟಿಸಿರೋ ಸರ್ ಇದನ್ನ.
ಹ್ಞೂ. ಓಹೋ, ಕೆಲವರು ಅದನ್ನ ನೇರ ಮಾಡೋದನ್ನು ನೋಡಿದ್ದೀನಿ ನಾನು. ನೀವು ಆ ಥರ ಮಾಡ್ತೀರಾ ಹೇಗೆ?
ಸರ್ ನೇರ ಮಾಡಿದ್ರೆ ಜಾಸ್ತಿ ನೋವಾಗುತ್ತೆ, ಕೊಂಬು ಜಾಸ್ತಿ ಹೋರಾಟ ಆಯ್ತಲ್ಲ, ಅದರಿಂದ ಶಿಸ್ತು ಮಾಡಕ್ ಹೋದ್ರೆ ಕೊಂಬು ಜಾಸ್ತಿ ನೋವಾಗುತ್ತೆ.
ಹಾಂ ಹಾಂ ಹಾಂ. ಓಕೆ
ಇರೋ ಇರೋದಕ್ಕೆ ಪ್ಯಾಚ್ ಹಾಕಿ ಇದು ಮಾಡ್ಸೋಣ ನಾನು.
ಓಕೆ. ಸೊ ಅದು ಸ್ವಲ್ಪ
ಅದು ಮತ್ತೆ ಇದು ಒಂದೇ ರೀತಿ ಕಾಣುತ್ತೆ ಕೊಂಬು ಅಂದ್ಬಿಟ್ಟು.
ಹಾಂ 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 ಹಾಂ.
ಅದು ಜಾಸ್ತಿ ಆ ಕಡೆ ಬಾಕೊಂಡಿದ್ರೆ ಸರ್, ಅದರಿಂದ ಅದು ಜಾಸ್ತಿ ನೋವಾಗುತ್ತೆ ಅಂದ್ಬಿಟ್ಟು ಮಾಡಿ
ಓಕೆ. ಓ, ಈ ರಾಸುಗಳಿಗೆ ಎಷ್ಟು ವರ್ಷ?
ಸರ್. ಇವಾಗ ಕಡೆ ಬಿದ್ದಿದೆ ಸರ್, ಇದು ಆರಲ್ಲಿಂದ ಕಡೆ ಬಿದ್ದೇವೆ ಸರ್.
ಏನು ಅಂದರೆ ಅರ್ಥ ಆಗಲಿಲ್ಲ, ಇನ್ನೊಮ್ಮೆ ಹೇಳಿ.
ಎಂಟು ವರ್ಷ.
ಎಂಟು ವರ್ಷನಾ?
ಹೌದು, ಅಂದರೆ ನಾವು ಅಲ್ಲಲ್ಲಿ ಹೇಳ್ತೀವಿ
ಹಾಂ, ಓಕೆ ಓಕೆ. ಹಲ್ಲಿನ ಪ್ರಕಾರ ಎಷ್ಟು?
ಸರ್. ಅಲ್ಲಿ ಎರಡಲ್ಲಾದರೆ ಅದಕ್ಕೆ ನಾಲ್ಕು ವರ್ಷ ಆಗಿರುತ್ತೆ.
ಹಾಂ ಹಾಂ.
ಎರಡು ವರ್ಷ ಕಂಡು ಅಲ್ಲಾಗಿರಲ್ಲ.
ಓಕೆ
ನಾ ಎರಡಲ್ಲಿಗೆ ನಾಲ್ಕು ವರ್ಷ, ನಾಲ್ಕಲ್ಲಿಗೆ ಆರು ವರ್ಷ, ಹಿಂಗೆ
ಓಕೆ ಓಕೆ. ಸೊ ಈಗ ಪ್ರಸ್ತುತ ಈ ರಾಸುಗಳಿಗೆ ಎಂಟು ವರ್ಷ.
ಎಂಟು ವರ್ಷ.
ಓಕೆ. ಇದನ್ನು ಕೊಟ್ಟು ಹೊಸದು ನೀವು ತಗೊಳ್ಳೋ ಐಡಿಯಾ ಇದೆಯಾ?
ಹೌದು ಹೌದು ಸರ್, ಇದನ್ನು ಕೊಟ್ಬಿಟ್ಟು ಬೇರೆ ತಗೋತೀವಿ, ಜಾತ್ರೆ ತಗೋತೀವಿ.
ಇಲ್ಲೇ ಜಾತ್ರೆಲೇ ವ್ಯಾಪಾರ ಮಾಡ್ತೀರಾ?
ಹೌದು ಹೌದು ಸರ್.
ಓಕೆ. ನಿಮ್ಮ ಹತ್ರ hallikar ಬಿಟ್ಟರೆ ಬೇರೆ ಯಾವ ತಳಿ ಇದೆ?
ಇಲ್ಲ ಇಲ್ಲ ಇಲ್ಲ, hallikar ಒಂದೇ ಸರ್.
hallikar ಒಂದೇ.
hallikar ಒಂದೇ ಕಟ್ಟೋದು ಸರ್.
ಯಾಕೆ ಹಳ್ಳಿಕಾರನ್ನೇ ಪ್ರಿಫರ್ ಮಾಡ್ತೀರಾ?
ಅದು ವ್ಯವಸಾಯಕ್ಕಾಗಲಿ ಮತ್ತು ನಮ್ಮ ವಾತಾವರಣಕ್ಕಾಗಲಿ ಎಲ್ಲಕ್ಕೂ ಅಡ್ಜಸ್ಟ್ ಆಗುತ್ತೆ ಸರ್ hallikar.
ಓಹೋ. ಸೊ ಇದು ದೇಸಿ ತಳಿ ಅಲ್ಲ?
ಹೌದು, ಜಾಸ್ತಿ ತಳಿ ಸರ್.
ಇವುಗಳ ಮೇಂಟೆನೆನ್ಸ್ ಹೇಗೆ?
ಅಂದರೆ ಯಾವಾಗ ನಮ್ಮ ತಾತನಿಂದ ಆಗ್ಲಿಂದ hallikar ತಳಿ ಕಟ್ಟೋದು.
ಹಾಂ, ಹೌದಾ?
ಹೌದು ಸರ್.
ಓ, ಇವುಗಳದ್ದು ಮೇಂಟೆನೆನ್ಸ್ ಹೇಗೆ?
ಸರ್ ಮಾಮೂಲಿ ತಿಂಡಿ
ಮಾಮೂಲಿ, ಏನು ಸ್ಪೆಷಲ್ ಆಗಿ ಏನು ಮೇಂಟೆನೆನ್ಸ್ ಬೇಕಾಗಿಲ್ಲ?
ಎಲ್ಲ ಏನೋ ಸರ್, ಮಾಮೂಲಿ ಎರಡು ಟೈಮ್ ತಿಂಡಿ ಕೊಡ್ತೀವಿ, ಕೆಲಸ ಮಾಡ್ತೀವಿ
ಹ್ಞೂ. ಓ, ಏನು ತಿನ್ಲಿಕ್ಕೆ ಏನು ಕೊಡ್ತೀರಾ?
ಸರ್. ಬೂಸ, ರವೆ ಬೂಸ, ಅಕ್ಕಿ ನುಚ್ಚು, ಜೋಳದ ನುಚ್ಚು, ಹಾಂ ಹಸಿರು ಹುಲ್ಲು.
ಬೂಸ. ಅದು ಬಿಟ್ಟು ಹಸಿರು ಹುಲ್ಲು ಇವೆಲ್ಲ?
ಅದೇ ಹಸಿರು ಹುಲ್ಲು ಎನಿ ಟೈಮ್ ಹಾಕಲ್ಲ, ಒಣ ಹುಲ್ಲೇ ಜಾಸ್ತಿ ಸರ್.
ಹಾಂ. ಓಹೋ. ದೇಸಿ ತಳಿಗಳ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು?
ಸರ್ ನಮ್ಮ ಈ hallikar ತಳಿ ನಮ್ಮ ತಾತ ಆಗ್ಲಿಂದ ಕಟ್ಕೊ ಬಂದವರು.
ಹ್ಞೂ
ಈ hallikar ತಳಿ ಬಿಟ್ಟರೆ ಬೇರೆ ನಮ್ಗೆ ಯಾವುದು ಅಡ್ಜಸ್ಟ್ ಆಗಲ್ಲ.
ಹ್ಞೂ.
ಈ hallikar ತಳಿನೇ ಬೆಸ್ಟು ನಮ್ಮ ಈ ವಾತಾವರಣಕ್ಕಾಗಲಿ ನಮ್ಮ ಕೆಲಸಕ್ಕಾಗಲಿ ನಮ್ಗೆ ಅಡ್ಜಸ್ಟ್ ಆಗೋಂಥ ದೇಸಿ ತಳಿನೇ hallikar ತಳಿ.
ಎಸ್. ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಇದೊಂಥರ farmer ಫ್ರೆಂಡ್ ಅಲ್ಲ, ರೈತನ ಮಿತ್ರ.
ಹೌದು ಸರ್, ರೈತನ ಮಿತ್ರ, ರೈತನ ಮಿತ್ರ ಇದ್ದಂಗೆ ಇವು.
ನಿಮ್ಮಷ್ಟೇ ದುಡಿತಾವೆ ಅಥವಾ ನಿಮಗಿಂತ ಜಾಸ್ತಿ ದುಡಿತಾವೆ?
ಹೌದೌದು, ಹೌದು ಸರ್, ನಮ್ಮಂಗೆ ದುಡಿತವೆ, ನಮ್ಗೆ ಅಡ್ಜಸ್ಟ್ ಆಗಿದೆ ಸರ್ ಇವು.
ಹಾಂ. ಓ ಓ ಸರಿ. ಯಾಕೆ ಈ ಜಾತ್ರೆಯಲ್ಲಿ ಬರೀ hallikar ತಳಿಗಳೇ ಇದ್ದಾವೆ, ಬೇರೆ ಯಾವ ತಳಿನೂ ಇಲ್ಲ?
ಸರ್ ನಮ್ಮ ಈ ಸರೌಂಡ್ ಇಲ್ಲ ಇಲ್ಲ ನಮ್ಮ ಈ ಸರೌಂಡಿಂಗ್ ಎಲ್ಲ hallikar ತಳಿನೇ ನಮ್ಮ ಈ ಪ್ರಸ್ತುತ ನಮ್ಮ Karnataka ದಲ್ಲಿ ಹೇಳ್ಬೇಕು ಅಂತಂದ್ರೆ hallikar ತಳಿನೇ ಮೇನ್ ಸರ್.
ಓ, ಹೌದಾ?
ಹೌದು, ಇದೇ ಜಾಸ್ತಿ ನಮ್ಮ ಈ ಇದಕ್ಕಾಗಲಿ ಎಲ್ಲಕ್ಕೂ hallikar ತಳಿನೇ ಜಾಸ್ತಿ.
ನಮ್ಮ ಮೈಸ್ ನಮ್ಮ ಮೈಸೂರು ಸರೌಂಡಿಂಗ್ ಮಾತ್ರ ಅಲ್ಲ, ಮೇಲೆ ನೀವು ನಾರ್ತ್ Karnataka ಕ್ಕೆ ಹೋದ್ರೂ ಇವೇ ಇದಾವ?
ಹಾಂ, ಹೌದು ಸರ್, ಇದನ್ನೇ ಇರೋದು.
ಓಹೋ, ಸರಿ. ಸೊ ಅಭಿನಂದನೆಗಳು, ಬಹಳ ಸುಂದರವಾದ ಎತ್ತುಗಳನ್ನು ತಂದಿದ್ದೀರಾ.
Thank you.
ಒಳ್ಳೆ ರೇಟಿಗೆ ಇದು ಸೇಲ್ ಆಗಲಿ ಮತ್ತು ನಿಮಗೂ ಒಳ್ಳೆ ಒಂದು ಜೊತೆ ಸಿಗಲಿ.
ಹೌದು, ಸರಿ ಸರ್.
ಸೊ ನಮ್ಮ Wide Angle ಚಾನೆಲ್ ವತಿಯಿಂದ ನಿಮಗೆ ಆಲ್ the best. ಹಾ, ಬನ್ನಿ, ಇಲ್ಲೊಂದು ಕಡೆ ವ್ಯವಹಾರ ಕುದುರ್ತಾ ಇದೆ, ಏನಾಗ್ತಾ ಇದೆ ಅಂತ ನೋಡೋಣ.
ನೀವು ಅಂಡವಾಳ ಹಾಕೊಂಡ್ ನಾವು ಮೇಲೆ ಹಾಕ್ಕೊಂಡು ಮಳೆ ಬಿದ್ದರೆ ಎಷ್ಟೊತ್ತು ಅಷ್ಟೊತ್ತು
ನೀವು ಮಾತಾಡಿ ಮ್ಯಾಲ ಅಷ್ಟೊತ್ತಿಂದ ಹೋಯ್ತಾವೆ.
ಈ ಬಾರಿ ವ್ಯವಹಾರ ಕುದುರದಂತಿಲ್ಲ. ಪರವಾಗಿಲ್ಲ, ಜಾತ್ರೆ ಇನ್ನೂ ಒಂದು ವಾರ ಇದೆ. ಯಜಮಾನರು ವ್ಯವಹಾರ ಕುದುರಿಸುವುದಂತೂ ಗ್ಯಾರಂಟಿ. ಇಲ್ಲೊಂದು ವಿಶೇಷವಾಗಿ ನಿರ್ಮಿಸಿದ ಶಾಮಿಯಾನ ಎತ್ತುಗಳನ್ನು ನಿಲ್ಲಿಸಲು ಅಟ್ಟಳಿಗೆ ಇದೆ. ಮಳಿಗೆ ವಿಶೇಷವೆಂದ ಮೇಲೆ ಎತ್ತುಗಳು ಮಜಬೂತಾಗಿರಬೇಕಲ್ಲವೇ? ಹೌದು, ಮಜಬೂತಾದ ಅನೇಕ ಜೋಡೆತ್ತುಗಳು ಇಲ್ಲಿವೆ. ಮಾಲೀಕರನ್ನು ಮಾತನಾಡಿಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ. ಸರ್ ಪ್ರತಾಪ್ ಅಂತೇಳಿ.
ವೃತ್ತಿಯಲ್ಲಿ ಏನು ಮಾಡ್ತೀರಾ ನೀವು ಪ್ರತಾಪ್ ಅವರೇ?
ಸರ್ ಆ್ಯಕ್ಚುಲಿ ನಾನು ಸಿವಿಲ್ ಕಾಂಟ್ರಾಕ್ಟರ್.
ಹ್ಞೂ ಹ್ಞೂ
ದನ ಸಾಕೋದೊಂದು ಸೋಕಿ ಅಂಟ್ಕೊಂಡ್ಬಿಟ್ಟಿದೆ.
ಆಹಾ, ಓಕೆ. ಎಲ್ಲಿಂದ ಬಂದಿದ್ದೀರಾ ತಾವು?
ಆ್ಯಕ್ಚುಲಿ ನಾನು ಬಂದಿರೋದು ಮೈಸೂರು ಕೆ ಜಿ ಕೊಪ್ಪಲಿಂದ.
ಓಕೆ
ನನ್ನ ಫ್ಯಾಮಿಲಿ ನೇಮ್ ಬಂದು ಬೆಳವೇಗೌಡರ ಕುಟುಂಬ ಅಂತೇಳಿ. ನಾನು ಏನು ಇಷ್ಟ ಹೇಳಕ್ಕೆ ಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಫ್ಯಾಮಿಲಿ ಹಾಗೂ ನಮ್ಮ ಊರ ಹೆಸರನ್ನ ಉಳ್ಸೋಕ್ಕೆ ಇಷ್ಟಪಡ ಇಷ್ಟಪಡೋಕ್ಕೆ ಹೇಳ್ತೀನಿ ಸರ್.
ಓಕೆ. ಸೊ ಈ ಎತ್ತು ಸಾಕೋದು ನಿಮಗೆ ನಿಮ್ಮ ತಲೆ ತಲಾಂತರದಿಂದ ನಿಮ್ಮ ಫ್ಯಾಮಿಲಿಯವರು ಇದನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಸರ್, ಹೌದು, ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಬಂದಿರೋ ಸರ್.
ಸೊ ಹಾಗಾಗಿ ನಿಮಗೂ ಕೂಡ ಅದು ಆ ಒಂದು ಆಸಕ್ತಿ ಅಭಿ ಅಭಿರುಚಿ ನಿಮಗಿದೆ.
ಹೌದು ಹೌದು ಸರ್, ಹೌದು ಸರ್, ಹೌದು
ಓಕೆ. ಯಾಕೆ hallikar ತಳಿನೇ ಭಾಳ ಪ್ರಿಫರ್ ಮಾಡ್ತಾರೆ ಮತ್ತು ಆ ಟ್ರೆಂಡ್ ಒಂದಿದೆಯಲ್ಲ ಈಗ, ಯಾಕೆ?
ಸರ್. ಆ್ಯಕ್ಚುಲಿ ಟ್ರೆಂಡ್ ಇಲ್ಲ ಸರ್, ಆ್ಯಕ್ಚುಲಿ ನಮ್ಮ ದೇಸಿ ತಳಿ ಇದೆ ಸರ್. ಅಮೃತ್ ಮಾಲ್ ಮತ್ತೆ ಇದು ಬಂದು hallikar ಬಂದು ನಮ್ಮ ದೇಸಿ ತಳಿ ಅಲ್ಲ ಸರ್.
ಹಾಂ, ದೇಸಿ ತಳಿ. ಹ್ಞೂ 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 ಸೊ ನೀವು ಎಷ್ಟು ಜೋಡಿ ತಂದಿದ್ದೀರಿ ಇಲ್ಲಿ?
ಹಾಗಾಗಿ ಸರ್ ಐದು ಜೋಡಿ ಇದೆ ಸರ್ ಇಲ್ಲಿ.
ಐದು ಜೋಡಿ. ಓಕೆ. ಸುಮಾರು ಏನು ವ್ಯಾಲ್ಯೂ ಫಿಕ್ಸ್ ಮಾಡಿದ್ದೀರಿ ನಿಮ್ಮ ತಳಿಗೆ?
ಸರ್ ಆ್ಯಕ್ಚುಲಿ ಇದು ನನಗೇನೆ ಏಯ್ಟ್ ಲ್ಯಾಕ್ಸ್ ಇವು, ಎಂಟು ಲಕ್ಷ ನನಗೇನೆ.
ಹಾಂ ಹಾಂ, ಓಕೆ
ಇನ್ನೊಂದು ಜೋಡಿ ಎರಡು ಕಾಲು ಲಕ್ಷ, ಇನ್ನೊಂದು ಜೋಡಿ ಎರಡೂವರೆ ಲಕ್ಷ, ಇನ್ನೊಂದು ಜೋಡಿ ಮೂರು ಕಾಲು ಲಕ್ಷ, ಇನ್ನೊಂದು ಜೋಡಿ ಮೂರುವರೆ ಲಕ್ಷ ಹಾಗೆ ಸರ್.
ಓಕೆ. ಹ್ಞೂ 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 ಸೊ ನೀವು ಸೇಲ್ ಮಾಡಲಿಕ್ಕೋಸ್ಕರನೇ ಇದನ್ನು ಸಾಕ್ತೀರಾ ಹೇಗೆ ಅದು?
ಸರ್ ಆ ಥರ ಏನಿಲ್ಲ, ಈ ಪ್ರೀತಿ ಪಟ್ಟು ಸಾಕಿದ್ದೀನಿ.
ಹ್ಞೂ ಹ್ಞೂ
ಈಗ ಸೇಲ್ ಬಂದರೆ ಕೊಡ್ತೀನಿ, ಇಲ್ಲಾಂದ್ರೆ ಮನೇಲಿ ಒಂದು ಜೊತೆ ಎರಡು ಜೊತೆ ಯಾವಾಗಲೂ ಇರ್ತವೆ ಇರ್ತವೆ.
ಓಕೆ. ಏ ಯಾವಾಗಲೂ ಇರ್ತವೆ. ಓಕೆ.
ಹಾಗಾಗಿ
ಇಲ್ಲಿಂದ ಪರ್ಚೇಸ್ ಮಾಡುವಂಥ ಐಡಿಯಾನೂ ಇದೆಯಾ?
ಸರ್ ನನಗೆ ಎಲ್ಲ ಖಾಲಿ ಆದರೆ ಖಂಡಿತ ಪರ್ಚೇಸ್ ಮಾಡ್ತೀನಿ.
ಮಾಡ್ತೀರಿ.
ನಂಗೆ ಕಣ್ಣು ಚೆನ್ನಾಗಿ ಕಂಡ್ರೆ, ಒಳ್ಳೆ ಓರಿ ಅನ್ಸಿದ್ರೆ ಖಂಡಿತ ಪರ್ಚೇಸ್ ಮಾಡ್ತೀನಿ.
ಓಕೆ ಓಕೆ. ಭಾಳ ಸುಂದರವಾದ ಜೋಡಿ ಇದು.
ಹೌದು ಸರ್.
ಸ್ಪರ್ಧೆಲೆಲ್ಲ ಭಾಗವಹಿಸ್ತಾವ?
ಹ್ಞೂ ಸರ್, ಈಗ ಎಲ್ಲೇ ಬಿಟ್ಟು ಫಸ್ಟ್ ಪ್ಲೇಸ್ ಆಗ್ತಾವೆ ಇವು.
ಹೌದಾ?
ಹಾಂ ಸರ್, ಹೆಸರೇ ಇಟ್ಟಿಲ್ಲ ನಾನು.
ಏನು ಹೆಸರಿಟ್ಟಿದ್ದೀರಾ ಇವುಗಳಿಗೆ? ಓಕೆ.
ನಾನು ಸ್ಪರ್ಧಿಗಂತೂ ಬಿಡಲ್ಲ ಸರ್.
ಹಾಂ ಹಾಂ
ರೈತರು ತುಂಬಾ ಜನ ಇದ್ದಾರೆ, ನನ್ಕಿಂತ ಚೆನ್ನಾಗಿ Mysore ಇದ್ದಾರೆ.
ಓಕೆ
ಅವ್ರಿಗೊಂದು ಪ್ರೈಸ್ ಸಿಗ್ಲಿ ಅಂತೇಳಿ ನಾನು ಪ್ರೈಸ್ ಬಿಡಲ್ಲ ಯಾವಾಗ್ಲೂ.
ಓಕೆ ಓಕೆ
ನನ್ನ ಪ್ರೀತಿಗ ಪ್ರೀತಿ ಪಟ್ಟು ಸಾಕ್ತೀನಿ, ಅದಾಗ ನಾನು ಪ್ರೈಸ್ ಬಿಡಲ್ಲ
ಹಾಂ, ತಳಿ ಸಂವರ್ಧನೆಗಾಗಿ ಬಳಸ್ತೀರಾ?
ಸರ್. ತಳಿ ಅಂದ್ರೆ ಸಾಕ್ಬೇಕು, ಫಸ್ಟ್ ಹಸು ಹಸು ಸಾಕ್ಬೇಕು, ಬೀಜದ ಗುಳಿ ಸಾಕ್ಬೇಕು.
ಹಾಂ ಹಾಂ ಹಾಂ
ಅದು ನಮ್ಮ ಹತ್ರ ಬೀಜದ ಗುಳಿ, ನಮ್ಮ ಹತ್ರ ಹಸು ಕಡಿಮೆ ಇರ್ತದೆ ನಮ್ಮ ಏರಿಯಾ ಕಡೆ.
ಓಕೆ.
ಆ ಬೀಜದ ಗುಳಿ ಸಾಕಿದ್ರೆ ಡೈಲಿ ಹಸು ಬರಬೇಕು, ಇಲ್ಲ ತುಂಬಾ ಕಷ್ಟ ಹಿಡಿಯೋದು ಅದನ್ನ.
ಹಾಂ ಓಕೆ.
ಆಗ ನಮ್ಮ ಹತ್ರ ಹೋರಿಗಳಿಲ್ಲ, ಬರೀ ನಾವು ಕಸಿ ಹೋರಿಗಳು ಮಾತ್ರ ಸಾಕ್ತೀವಿ.
ಹ್ಞೂ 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 ಇವುಗಳು ಸೌ ಸೌಮ್ಯ ಸ್ವಭಾವದವ?
ಹ್ಞೂ ಸರ್,
ಪಕ್ಕ ನಮಗೆ ಹೊಸಬ್ರಿಗೆ ನೋಡುವಾಗ ಸ್ವಲ್ಪ.
ಸರ್ ಹೊಸಬ್ರಿಗೆ ಸ್ವಲ್ಪ ಎದುರಿಸ್ತವೆ.
ಹಾಂ ಹಾಂ
ಒಂದ್ ನಾಲ್ಕು ದಿನ ನಿಮ್ಮನ್ನ ಅಡ್ಜಸ್ಟ್ ಆಗಿಬಿಟ್ರೆ ಇನ್ನು ನೀವು ಅದನ್ನ ಹೋಗಿ ಇನ್ನೊಂದು ಎರಡು ವರ್ಷ ಬಿಟ್ಕೊಂಡು ಹೋದ್ರೆ ಅದನ್ನ ಇಲ್ಲಿಂದ ಕೂಗಿದ್ರೆ ಅದನ್ನು ರೆಸ್ಪಾನ್ಸ್ ಮಾಡುತ್ತೆ ಆ ಥರ.
ಓಕೆ. ಹಾಂ ಹಾಂ hallikar ತಳಿಗಳದ್ದು ಏನು ಸ್ಪೆಷಾಲಿಟಿ?
ಸರ್ ನೀವು ನೋಡ್ಬೋದು, ಮುಖ ಆಗ್ಬೋದು, ಕತ್ತಾಗ್ಬೋದು.
ಹ್ಞೂ ಹ್ಞೂ
ನೀವೇನು ರೇಸ್ ಕೋರ್ಸಲ್ಲಿ ಕುದುರೆ ನೋಡ್ತೀರಾ, ಅದಕ್ಕಿಂತ ಒಂದ್ ಪಟ್ಟು ಹೆಚ್ಚೇ ಹೊರತು ಕಡಿಮೆ ಅಂತೂ ಇಲ್ಲ.
ಹಾಂ ಓಕೆ. ಮತ್ತು ಇವುಗಳ ಮೇಂಟೆನೆನ್ಸ್ ಎಲ್ಲ ಸ್ವಲ್ಪ ಹೇಗೆ?
ಸ್ವಲ್ಪ ಎಕ್ಸ್ಪೆನ್ಸಿವ್ನೇ.
ಎಕ್ಸ್ಪೆನ್ಸಿವಾ?
ಹಾಂ, ತುಂಬಾನೇ. ಈಗ ಅದ್ರ ಬೆಲೆ ಐದು ಜೋಡಿಗಂತೂ ಇನ್ನೂ ತುಂಬಾ ಎಕ್ಸ್ಪೆನ್ಸಿವ್
ಹಾಂ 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 ಇವುಗಳಿಗೇನು ನೀವು ಆಹಾರ ಕೊಡ್ತೀರಿ?
ಸರ್. ಆಕ್ಚುಲಿ ಈ ಏನು ನಮ್ಮ ನಮ್ಮ ಮಕ್ಕಳು ಹುಟ್ಟಿದ್ಮೇಲೆ ಒಂಬತ್ತು ತಿಂಗಳು ನೋಡ್ಕೋತೀವಲ್ಲ, ಸೇಮ್ ಚಾರ್ಟ್ ಸರ್ ಇವತ್ತು ನೋಡ್ಕೊಳ್ಳೋದು. ಆ ಥರ ಟೈಮ್ ಟೈಮ್ಗೆ ಫುಡ್ಡು, ಹಾಲಾಗ್ಬೋದು, ಫೀಡ್ ಹೆಂಗ್ ಮಾಡ್ತಾರೆ ಇವಕ್ಕೂ ಹಂಗೆ ಫುಡ್ನ ಫೀಡ್ ಮಾಡಿಸ್ಬೇಕು.
ಓಹೋ. ಹ್ಞೂ ಹ್ಞೂ ಓಕೆ ಓಕೆ.
ಆ ಥರ ಪ್ರಿಪರೇಷನ್ ಇರುತ್ತೆ. ಮಲಗೋದು ನೀವು ನೋಡ್ಬೋದು, ಜಳ್ಳ ಹಾಕಿ ಮಲ್ಸಿದ್ವಿ.
ಹ್ಞೂ ಓಕೆ.
ಮನೇಲಿ ಇನ್ನೂ ತುಂಬಾ ಹೈಟಾಗಿ ಹುಲ್ಲಾಕಿ ಮಲ್ಕ ಇಟ್ಟಿರ್ತೀವಿ.
ಹಾಂ ಓಕೆ ಓಕೆ
ನೈಟ್ ಎಲ್ಲ ಕ್ಲೋಸ್ ಮಾಡ್ತೀವಿ, ಗಾಳಿ ಬರುತ್ತೆ ಅಂತ.
ಓಕೆ. ಸೊ ತುಂಬ ಜಾಗ್ರತೆ ತಗೋತೀರಿ ಇವುಗಳನ್ನು.
ಹೌದು ಸರ್,
ಓಕೆ, ಸರಿ. ಎಂಟು ಲಕ್ಷದ ವ್ಯಾಲ್ಯೂ ಇರುವ ಎತ್ತುಗಳು ಅಂತೇಳಿ ನೀವು ಜಾಗ್ರತೆ ತಗೊಳ್ಳೇಬೇಕು.
ಈಗ ನೋಡ್ಬೋದು, ಮುಂದೆ ಒಬ್ರು ಕೂತಿರ್ತೀವಿ, ಹಿಂದೆ ಒಬ್ರು ಕೂತಿರ್ತೀವಿ.
<laughs> ಸರಿ ಸರಿ
ಮುಂದೆ ಯಾರಿಗಾರು ಏನೋ ಗಲಾಟೆ ಮಾಡುತ್ತೆ, ಇಲ್ಲ ಕೊಂಗಿ ಹಾಕೊಳ್ಳುತ್ತೆ ಹಗ್ಗಕ್ಕೆ ಅಂತ ಹೇಳಿ ಮುಂದೆ ಒಬ್ರು ಕೂತಿರ್ತಾರೆ.
ಸರಿ ಸರಿ ಸರಿ.
ಹಿಂದೆ ಇದನ್ನೆಲ್ಲ ಮೇಂಟೈನ್ ಮಾಡ್ಬೇಕಾದ್ರೆ ಗಂಜಲ ಕಪ್ಪೆ ಇಕ್ಕರು ಮಲ್ಕೊಂಬಾರ್ದು, ಇಬ್ರು ಹಿಂದೆ ಒಬ್ರು ಇರ್ತಾರೆ.
ಓಕೆ.
ಆ ತರ ಮೇಂಟೈನ್ ಮಾಡ್ಬೇಕು
ಹ್ಞೂ ಮತ್ತು ರೋಗ ಬಾಧೆ ಇವುಗಳಿಗೆ ಹೇಗೆ ಅಂದರೆ ಟಾಲರೆಂಟ ಇವುಗಳೆಲ್ಲ ಅಂದರೆ ಇರ್ತದೆ?
ಸರ್. ಇರ್ತದೆ ಅದು ಎಲ್ಲಾನು, ಅದನ್ನ ಹೇಳಕ್ಕಾಗಲ್ಲ ಯಾವ ಟೈಮ್ಗೆ ಏನು ಅಂತ ಹೇಳಕ್ಕಾಗಲ್ಲ
ಹಾಂ ಹಾಂ ಹ್ಞೂ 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 hallikar ಕ್ರೇಜ್ ತುಂಬ ಇದೆಯಲ್ಲ ಇವಾಗ ನಮ್ಮ ಮಂಡ್ಯ, ಮೈಸೂರು ಈ ಬೆಲ್ಟಲ್ಲಿ ಸಿಕ್ಕಾಪಟ್ಟೆ ಕ್ರೇಜ್ ಇದೆ.
ಸರ್. ಆಕ್ಚುಲಿ ನಮ್ಮ ಇಲ್ಲೇ ಸರ್ ಫಸ್ಟ್ ಇದ್ದಿದ್ದು ಮೈಸೂರು, ಹಳೆ ಮೈಸೂರು, ಮಂಡ್ಯ,
ಏನು? ಹ್ಞೂ ಹ್ಞೂ ಹ್ಞೂ
ರಾಮನಗರ, ಅಲ್ಲೇ ಕರುಗಳೆಲ್ಲ ಉಡೋದು ಮಾಡಿ ಸುತ್ತಲೆಲ್ಲ ಅಲ್ಲಿಂದನೇ ಉಟ್ಕೊಂಡ್ ಗಾಡಿಗಳು
ಹ್ಞೂ ಇವಾಗಂತೂ ಯುವಕರಿಗಂತೂ ಇನ್ನೂ ಹಾಂ
ತುಂಬಾ ಇದೆ ಸರ್. ಯೂತ್ಸ್ಗಂತೂ ತುಂಬಾನೇ ಕ್ರೇಜ್.
ಅದೊಂದು ಭಾಳ ಒಳ್ಳೆ ಟ್ರೆಂಡ್ ಇದೆ ಅಂತ ಅಂದ್ಕೋತೀನಿ ನಾನು ನಮ್ಮ ಹಾಂ ದೇಸಿ ತಳಿ ಬಗ್ಗೆ.
ಟ್ರೆಂಡ್ ಅನ್ನಕ್ಕಿಂತ ನಮ್ಮ ದೇಶಿ ತಳಿ ಉಳ್ಸಕ್ಕೆ ಎಲ್ಲ ಯುವಕರು ಬರ್ತಾ ಇದಾರೆ ಅನ್ನಕ್ಕೆ ಇಷ್ಟ ಖುಷಿ ಪಡ್ಬೇಕು
ಹಾಂ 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 ಓಕೆ. ಸೊ ಅದರಿಂದಾಗಿ ಕ್ರಯನೂ ಚೆನ್ನಾಗೇ ಇದೆ ಅಲ್ಲ?
ತುಂಬಾ ಸರ್.
ಓಕೆ. ಅಭಿನಂದನೆಗಳು ನಿಮಗೆ, ಭಾಳ ಸುಂದರವಾದ ಜೋಡಿಗಳನ್ನು ತಂದಿದ್ದೀರಿ ಇಲ್ಲಿ. ಸೊ ಇನ್ನೇನಾದ್ರು ಹೇಳಲಿಕ್ಕೆ ಇಷ್ಟ ಇದ್ದರೆ ನಮ್ಮ ವೀಕ್ಷಕರಿಗೆ?
ಸರ್ ಸರ್ ಏನಿಲ್ಲ, ನಮ್ಮ ದೇಶಿ ತಳಿ ಎಲ್ಲರೂ ಉಳಿಸಿ ಬೆಳೆಸಿ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಸೊ ಧನ್ಯವಾದಗಳು ಮತ್ತು ಒಳ್ಳೆಯದಾಗಲಿ, ಮತ್ತು ನಿಮ್ಮ ಜೋಡಿ ಎತ್ತುಗಳು ಒಳ್ಳೆ ಕ್ರಯಕ್ಕೆ ಸೇಲಾಗಲಿ, ನಿಮಗೂ ಒಳ್ಳೆ ಕರುಗಳು ಒಳ್ಳೆ ಬೆಲೆಗೆ ಸಿಗಲಿ.
ನಮಸ್ತೆ, thank you sir. ಹಾಂ ಸರ್, Thank you sir, ನಮಸ್ತೆ.
ಸ್ನೇಹಿತರೆ, ನಿಮಗೆ ದೇಸಿ ಹಸುಗಳ ಕುರಿತು ಆಸಕ್ತಿ ಇದ್ದರೆ ಒಂದು ಬಾರಿ ಮುಡುಕುತೊರೆಯ ಜಾತ್ರೆಗೆ ಹೋಗಿ ಬನ್ನಿ. ಮಗುವಿನ ಮನಸ್ಸಿನ hallikar ರಾಸುಗಳ ಬಗ್ಗೆ ನಿಮಗೆ ಪ್ರೀತಿ ಮೂಡದಿದ್ದಲ್ಲಿ ಮತ್ತೆ ಕೇಳಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.